ಎಲ್ಲ ಪಾಳು ಬಿದ್ದೋಗ್ಬಿಟ್ಟೈತಿ ಇವಾಗ. ನಮ್ಮ ಅಮ್ಮ ನಮ್ಮ ಇಲ್ಲಿತ್ತು. ಇದು ಅಡುಗೆ ಮನೆ. ಈಗ ನಮ್ಮ ಅಜ್ಜಿ ದಾವಣಗೆರೆ ಇರೋದಕ್ಕೆ ಇದೆಲ್ಲ ಹಾಳು ಬಿದ್ದೋಗೈತಿ. ಇದನ್ನೆಲ್ಲ ಕಟ್ಟಿದ ಮೇಲೆ ಇದನ್ನೆಲ್ಲ ಇದು ಮಾಡಿದ್ರು. ನಮ್ಮ ಅಜ್ಜಿ ಬಂದಿದ್ದಿಲ್ಲ. ನಮ್ಮ ಅಜ್ಜಿ ಒಂದೇ ಇತ್ತಿಲ್ಲ ಅವಾಗ, ಅಡುಗೆ ಮಾಡ್ಕೊಂಡು ಉಣ್ಕೊಂಡು ಇಲ್ಲಿತ್ತು. ಇವೆಲ್ಲ ನಮ್ಮ ಅಜ್ಜಿ ಟ್ರಂಕ್ಗಳು. ಬಟ್ ಇವಾಗ ಭಾಳ ವಯಸ್ಸಾಗಿರೋದಕ್ಕೆ ನಮ್ಮ ಮಾವ್ರ ಮನೆಗೆ, ಅಂದರೆ ನಮ್ಮ ಮಗನ ಮನೆಗೆ ಐತಿ ಇವಾಗ. ಇದು ಯಾರ್ದಪ್ಪ ಬೈಕು? K 27 1463. ತುಕ್ಕಿಡ್ದೋಗ್ಬಿಟ್ಟದು. ಹಳೇ ಮನೆ ಇವೆಲ್ಲ, ಹಳೇ ಡೋರ್ ಅದು. ಮುಂಚೆ ಇತ್ತಲ್ಲ ಹಳೆ ಮನೆದು, ಅದರ ಡೋರ್ ನೋಡ್ರಿ ಹೆಂಗಿದಾವೆ. ಅದು ಡೋರ್ ಎಲ್ಲಿದ್ದು ಗೊತ್ತಾ? ನೆನಪಾಗ್ತಿಲ್ವೇ ಅದು ಎಲ್ಲಿತ್ತು ಮುಂಚೆ ಡೋರು? ಹ್ಞೂ, ಅಡುಗೆ ಮನೆ ಡೋರ್ ಅದು, ಅಡುಗೆ ಮನೆ ಡೋರ್ ಅದು ಮುಂಚೆ. ಏನೋ ದೊಡ್ಡದಿತ್ತದು, ಕಟ್ಟಾಗೈತಿ. ಅಡುಗೆ ಮನೆ ಡೋರ್ ಅದು. ನೋಡ್ರಿ, ಎಲ್ಲ ಕಡೆಗಳೆಲ್ಲ ಹಳೆ ಮನೆವು. ಭಾಳ ಅಂದ್ರೆ ಭಾಳ ಮೆಮೊರೀಸ್ ಇದೆ ಈ ಮನೆಗೆ. ಬಟ್ ಏನಲ್ಲ, ಈ ಮನೆಗಲ್ಲ, ಈ ಸಿಮೆಂಟ್ ಮನೆಗಲ್ಲ, ಮುಂಚೆ ಹಳೆ ಮನೆಗೆ. ಮೂಮೆಂಟ್ ಹೆಂಗಿತ್ತು, 90s kids ಅಂತ ಹೇಳ್ತೀವಲ್ಲ, ಸುಮ್ಮನೆ ಅಲ್ಲ. ಅವಾಗ ಜಾತ್ರೆ ಬಂತು ಅಂದ್ಬಿಟ್ರೆ ಮಜಾ. ವರ್ಷಕ್ಕೊಂದ್ಸರಿ ಬರ್ತಿದ್ವಿ, ಮೂರು ಮೂರು ದಿವಸ 4 ದಿವಸ ಇರ್ತಿದ್ವಿ, ಒಳ್ಳೆ ಮಜಾ ಮಾಡ್ತಿದ್ವಿ ಅವಾಗ. ಇವಾಗ ಅದ್ರದ್ದೇನು ಕ್ರೇಜ್ ಇಲ್ಲ, ಎಲ್ಲ ಬರೀ ಮೊಬೈಲು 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 ಫ್ಯಾಷನ್ ಆಗೋಗ್ಬಿಟ್ಟಿದೆ ಇವಾಗ. ಇವಾಗ ವ್ಯಾಲ್ಯೂ ಇಲ್ಲ, ಭಾವನೆಗಳಿಗೆ ವ್ಯಾಲ್ಯೂ ಇಲ್ಲಂಗೆ ಆಗ್ಬಿಟ್ಟಿದೆ. ಇದು ಹಳೆಯ ಮನೆ ಹಂಗೇ ಇದೆ, ಚೇಂಜಸ್ ಏನು ಮಾಡಿಲ್ಲ, ಅವೆಲ್ಲ ಹಂಗೆ ಇದ್ದಾವೆ. ಮುಂಚೆ ನಾವು ಸಣ್ಣದಾಗ ಹೆಂಗಿದ್ವು ಅವಾಗ ಹಂಗೆ ಇದ್ದಾವೆ. ಈ ಮನೆಯೂ ಅಷ್ಟೇ, ಮುಂಚೆನೂ ಹಂಗೆ ಇತ್ತು, ಇವಾಗ ಹಂಗೆ ಇದೆ. ಹಳ್ಳಿ ಮನೆಗೆ ಹಳೆ ಮನೆನ ಕೆಡವಲ್ದಂಗೆ ಹೊಸ ಮನೆ ಕಟ್ಬಾರ್ದಂತ ರೂಲ್ಸ್ ಮಾಡಿದರೆ ಚೆನ್ನಾಗಿತ್ತು ಅನಿಸ್ತೈತೆ ಒಂದ್ಸರಿ ನೋಡಿದ್ರೆ. ಕರೇಗೌಡ ಶೀತಿಕೊಂಡ, ಜನ್ಮ 21/7 ಇದು 1973, ಮರಣ 3/10/2022. ಕರಿಗೌಡಣ್ಣ ಅಂತ ಇವರು ನೆನಪಿದ್ದಾರೆ ನನಗೆ, ಆರ್ಮ್ಯಾಗಿದ್ದರು. ನೋಡಿ, 1 2 3 4 5 3 4 5 5 ಬ್ಯಾಡ್ಜ್ ಇದ್ದಾವೆ, ಆರ್ಮ್ಯಾಗಿದ್ದರು. ಗಂಗಮ್ಮ ಮಾತಾಡ್ತಾ ಇದೆ ನಮ್ಮ ದೊಡ್ಡಮ್ಮನ ಜೊತೆ. ಗಂಗಮ್ಮ, ಶ್ರೀಮತಿ ನಾಗಮ್ಮ ಎಸ್ ಮಕರಿ, ನಮ್ಮ ಫೇವ್ರೇಟ್ ಇವರು ಆಂಟಿ, ಭಾಳ ಒಳ್ಳೆಯವರು. ಗಂಗಮ್ಮ ಗಂಗಮ್ಮ ತವ್ರ ಮನೆಗೆ ರನ್ನಿಂಗ್. ಅದು ಮನೆ. ಹಾಂ, ಏನು ಅಲ್ಲ, ಏನು ಈ ರೇಂಜ್ ಇದು, ಏನು ಈ ರೇಂಜಿಗೆ ಆಫ್ ಮಾಡೈತ್ರ ನಾಯಿ ಅದು?
ಹಿರೇ ದೊಡ್ಡವೈತಲ್ಲ, ಹಿರೇ ದೊಡ್ಡವನ ಅಷ್ಟ್ ಮ್ಯಾಗ ಅಜ್ಜಿ ದೇವ್ರ ಅಜ್ಜಿನ ನೈಟಿ ಹಾಕ್ಯಂದು ಆ ಬಿಟ್ಟು ಬಂದಾರ ಅಂದ್ಬಿಡ್ತು.
ಎಲ್ಲಿಗೆ?
ಅದೇ ಮಲ್ಲ.
ಆಹಾ, ಬೆಸ್ಟ್ ಐತೆ ನೋಡವ ಇಲ್ಲಿ.
ನನಗೆ ಇಬ್ರು ಜನ ಅಲ್ಲಿ ಬಿಟ್ಟು ನನ್ನ ಮನೆ ಬಿಟ್ಬಿಟ್ರ ನೀನೋ ಹೊಂದ್ಕಿ ಅಂತ ಅವ್ವ ಉಂಡು ಸುಮ್ಮನೆ ಹೊತ್ಕೊಂಡು ಮಕ್ಕಂಬಿಡ್ತತಿ.
ನಮ್ಮ ಆಲಪಣ್ಣರು ಹಳೇ ದೋಸ್ತಿ. ಅವಾಗ ನೀಡಿತಿದ್ವಲ್ಲ ಹಳೇದು, ಏಣ ಗೊತ್ತಾಗಲ್ಲ ಹಂಗಾಗ್ಬಿಟ್ಟು. ಗಂಗಮ್ಮ, ಹಾಯ್ ಗಂಗಮ್ಮ. ಆಲಪಣ್ಣ ಬಂತ ನೋಡಿ ಇಲ್ಲಿ. ಇವ್ರ ಪರಿಚಯ ನಮಗೆ ಭಾಳ, ನಾವು ಸಣ್ಣರಿದ್ದಾಗ. ಅಯ್ಯ, ಅವಾಗ ನೀಡೈತಿದ್ರಲ್ಲ ಮನೆ ಮುಂದ್ರಲ್ಲ ಆಲಪಣ್ಣ.
ಆರಾಮನಪ್ಪ.
ಈ ಮುಂಚಿರೋ ಲುಕ್ಗಳೆಲ್ಲ ಹೋಗ್ಬಿಟ್ಟು ಬೋಣ. ಮುಂಚೆ ಒಳ್ಳೆ ಮಜಾ ಇದ್ದು ನೋಡಕ, ಮುಂದ್ಗಡೆಗೆ ನಿಲ್ಲಿ ಹೊಡಾಡೋದು.
ಇವತ್ತು ಆರಾಮದಿರ?
ಹೆಲ್ಮೆಟ್ನಾಗ ಏನು ಹಾಕೊಂಡಲ್ಲ ಅಂತ ನೋಡಕತ್ತಿ ಅಲ್ಲನ? ಏನದು? ಹಾಂ, ಏನು ನಿನ್ನ ಹೆಸರು? ನಿನ್ನ ಹೆಸರು ಹೇಳು. ಹೆಲ್ಮೆಟ್ ನೋಡಕತ್ತಾನ, ಏನೋ ಕ್ಯಾಮ್ರಾ ಐತಲ್ಲ. ಗ್ರಾಚಾರಗಳು ನೋನು ಯಾ ಮೂಮೆಂಟ್. ಗಂಗಮ್ಮನವ್ರು ಜೋಡ್ ಬಸ್ವಣ್ಣ ಕೈ ಮುಗಿಯಕತ್ತಾರಿ. SBI ಬ್ಯಾಂಕಿಂದ ಬಂದೀವಿ ಕಲೆಕ್ಷನಿಗೆ. ಹೊಸಲಿ ಹೊಸಲಿ ಬಂದೀವಿ.
ತಾಯಿ.
ಊಟ ಮಾಡ ಈಗ ಹಿರ್ಕಿರಿ ಬಿದ್ದೆ.
ನಾನು ನೋಡಿದೆ ಬಿಗಾಕೈತಿ.
ಇಷ್ಟ ತನಕ ನಾವು ಇದ್ದಿದ್ದು ನಮ್ಮ ದೊಡ್ಡಮ್ಮರ ಮನೆ, ಇಲ್ಲಿರೋದು ನಮ್ಮ ಅಜ್ಜಿ ಮನೆ. ಇವಾಗ ಪಕ್ಕ ಮನೆ ಬಂದೀವಿ. ಎಲ್ಲ ದೊಡ್ಡಮ್ಮರೇ, ಚಿಕ್ಕಮ್ಮರು ದೊಡ್ಡಮ್ಮರು. ಸೊ ಎಲ್ಲ ಹಿತ್ಲ ಒಂದೇ ಎಲ್ಲರಿಗೂ. ಇದು ಹಿತ್ಲ ಅಂತೀವಿ ನಮ್ಮ ಸೈಡು. ಸೊ ನನಗೆ ಹಳ್ಳಿ ಮನೆಗೆ ಏನು ಭಾಳ ಇಷ್ಟ ಆಗೋದಪ್ಪ ಅಂದರೆ ಹಕ್ಕಿ ಮನೆ. ಹಕ್ಕಿ ಮನೆ ನನಗೆ ಭಾಳ ಇಷ್ಟ. ಘಮ್ಮನತ್ತೆ. ಮೂರು ಮೂರು ಆಕಳು. ಹಕ್ಕಿ ಮನೆ ಸ್ಮೆಲ್ಲು ಅಂದರೆ ಗೋಮೂತ್ರ ಆಗಿರ್ಬೋದು, ಆ ಸಗಣಿ ಸ್ಮೆಲ್ಲು, ಸೊ ಅದೆಲ್ಲ ಇರ್ತೈತಲ್ಲ, ಹೆಲ್ತಿಗೆ ಭಾಳ ಒಳ್ಳೆಯದು. ಅಂದರೆ ರೋಗ ನಿರೋಧಕ ಶಕ್ತಿಯಾಗಿ ಕೆಲಸ ಮಾಡುತ್ತೆ. ಸೊ ಅದು ಹಂಗೆ ಹಳ್ಳಿಯರಿಗೆ, ಸೊ ಮುಂಚೆ, ಇವಾಗಲ್ಲ, ಹಳ್ಳಿಯರಿಗೆ ರೋಗ ಅದೆಲ್ಲ ಮುಂಚೆಲ್ಲ ಭಾಳ ಕಮ್ಮಿ. ಸೊ ಆ ಗೋಮೂತ್ರ, ಆ ಸಗಣಿ ಸ್ಮೆಲ್ಲಿಂದ ರೋಗ ನಿರೋಧಕ ಶಕ್ತಿ, ಆ್ಯಂಟಿಬಯೋಟಿಕ್ ಥರ ಕೆಲಸ ಮಾಡುತ್ತೆ ಮನುಷ್ಯನಿಗೆ. ಆವಾಗ ಅವಾಗಿನ ಕಾಲದವರು ಅಷ್ಟು ಹೆಲ್ದಿಯಾಗಿದ್ದರು. ಇವಾಗೆಲ್ಲ ಮೆಡಿಷನ್ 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 ಅಂದ್ಕೊಂಡು ವ್ಯಾಲ್ಯೂ ಇಲ್ದಂಗೆ ಆಗ್ಬಿಟ್ಟಿದೆ. ಸೊ ಬಟ್ ನನಗೆ ಭಾಳ ಇಷ್ಟ ಅಕ್ಕಿ ಮನೆ.
ಇಬ್ರು ತಗರ್ರಿ.
ಅವು ಹೋಗಲ್ಲ, ಹೆಂಗೆ ಮೊಕತ ಅವು ಬರಲ್ಲ.
ತಗರ್ರಿ. ಸ್ವಲ್ಪ ತಗರ್ರಿ.
ಇಲ್ಲ, ಬರಲ್ಲ, ಅಲ್ಲೇ ಇಲ್ರಲ್ಲ.
ಅನಿತೈತಂಗ ಬಿಡಂಗಿಲ್ಲ.
ಯಾವ್ಯಾವ ಒಂದು ದಿವಸನೂ ಕೊಡ್ತು ಹೊರಗಾಕ ಸರಿ. ಅಷ್ಟ್ರ ಮ್ಯಾಲ ಮಾರನೇ ದಿವಸ ಹರಬೇಕು ಅಂದ್ರೆ.
ಕರಿಯಾಕ ಬಂದಾಗ ಗೊತ್ತಿಡಿಯಂಗಿಲ್ಲ ಅಂದಿದ್ರಿ ನೀವು, ಹೌದಲ್ರಿ?
ಫಸ್ಟಿಗೆ ಹಂಗೆ ಆತು. ಆಮೇಲೆ ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಆ ಚಾಪ ಕುಡ್ದು ಆದ್ಮೇಲೆ ಆಮೇಲೆ ನೆನಪು ಮಾಡ್ಕೊಂತಂತ, ನೆನಪು ಮಾಡ್ಕೊಂಡ್ ಆಮ್ಯಾಗ ಅಂತು.
ನೆನಪು ಮಾಡ್ಕೊಂಡ್.
ಈಗ ಭಾಳ ದಿನ ಆಗಿದ್ದೆ.
ಭಾಳ ದಿವಸ ಆಗಿದ್ದೆ ಅಲ್ಲ.
ಈಗ ಇಲ್ಲೇ ಅದಾಳ.
ಹೋದ್ರು, ಇವತ್ತು ಹೋದ್ರು.
ಬೆಂಗಳೂರಿಗೆ 5 ತಿಂಗಳ 6 ತಿಂಗಳ ಬೀಳ್ತಾನ ಕಳ್ಸಿದ್ರಿ ಇವ್ರು ರಮೇಶಿ. ಅಂಗಿ ತಗೊಂಡ್ಬರ್ತಂತ ಅಕ್ಕ ಮುಂಜಾನೆ. ಅವ್ರ ಅಲ್ಲೇ 8 ವರ್ಷ ದಾಟಿದ್ರಂತ. ಹಂಗ ಅಂಗಿ ಕೊಟ್ಟು ಪಾಪ ಬಂದಿಲ್ಲ ಬಂದತ್ ನಮ್ಮಲ್ಲಿ ಉಂಡಿ ಈಗ ಹೋತು.
ಹೌದಾ?
ನಾವ್ ಅಂದ್ವಿ ಇರಕ್ನೇ ಅದು ದೇವ್ರ ಜರ ಅಂತೇಳಿ.
ಹಾಂ, ಇಲ್ಲಿ ಆತಂತೆ.
ಗಿರಣಿ ಇತ್ತಲ್ಲ ಮೊದ್ಲು.
ಇಲ್ಲ, ಇವು ನಾರ್ಮಲ್ ಹೀರೋ ಹೊಂಡಾಗಿಂತ ಸ್ವಲ್ಪ ಹೈಟ್ ಐತೆ ಗಾಡಿ. ಓಕೆ, ಬರೋಣ್ರಾ? ಬಾಯ್ ಬಾಯ್. ದೊಡ್ಡ ಬರ್ತೀನಿ, ಬಾಯ್ ಬಾಯ್ ಬಾಯ್. ಸೊ ಪ್ರೆಸೆಂಟ್ ಇವಾಗ ಇನ್ನೊಬ್ಬರು ಈಗ ಆಯಿಲ್ ಹೋಗಿದ್ವಲ್ಲ, ಅವ್ರ ತಮ್ಮರ ಮನೆಗೆ ಬಂದೀವಿ ಇವಾಗ. ಸೊ ಇದು ಎಳ್ಳು ಎಳ್ಳು ಹಿಂಗೆ ಇಟ್ಟಿರೋದು ಗಂಗಮ್ಮ. ಬಂದಿ ನೋಡ್ರಿ.
ನಾನು ಈ ಬಂದು ಬಂದ್ರ ಬಂದ ಅಜ್ಜಿ ಕಡಗಂತ ಅಂದೆ. ಬಂದು ಕೇಳಿದೆ.
ಅವ್ರ ಮನೆಗೆ ರೆಡ್ಡಿ.
ತಾರೀಕಿಗೆ ಅಲ್ಲಿ ಮಠ ನಾ ಹೆಂಗ ನೆಲಕ್ಕೆ ಮಾಡ್ದ ಅಡುಗೆ ಮಾಡಕ್ ಬರೋರು ಬರ್ತಾರ, ಕಸ ಹೊಡ್ಯಕ್ ಬರೋರು ಬರ್ತಾರ, ಇಬ್ಳಾರು ಬರ್ತಾರ.
ಬಿಟ್ಟು ಹೋಗಿದ್ಲು. ನಾನೇ ಮಾಡ್ತೀನಿ, ತಿರುಗ 2 ದಿವ್ಸಕ್ಕೊಂದು ಬರೋದಲ್ಲ, ತಿರುಗಿ ಬಂದಾಗ ತಗೊಳವ.
ಬರ್ತಾನೆ.
ಇಲ್ಲೇ ಬಿಟ್ಟು ಹೋಗಿದಿ, ತಗೊಳವ ಅಂತ ಕೊಟ್ಟೆ ನಾನು. ಅಲ್ಲ, ಬೇರೆ ಯಾವ್ದಾರ ಮನೆ ಬಿಟ್ಟು ಹೋಗಿದ್ರಿ, ಇಷ್ಟು ಜವಾಬ್ದಾರಿಯಿಂದ ಕೊಡ್ತಿದ್ರ ನನಗೆ. ನೀನು ಒಂದು ಸಿಂಗಲ್ ಗಿಳಿದರ್ಬಿ ನಾನು ನನ್ನ ಹೆಸರು ಹೇಳ್ತೇನೆ ಅಂತ ಹಂಗೆ ಇಟ್ಕೋಬೇಕು ನೋಡಕ್ಕ. ತಾಯಿ ಕೊಡ್ಬಾರ್ದು ನೋಡಿ ನೀನು.
ಏನು ಮಾಡಿದ ಅದನ್ನ?
ಅಲ್ಲಿ ಮನ್ಯಾಗ ಹಾಕ್ಯಾನಲ್ಲ ದಾವಣಗೆರೆಯಾಗ.
ಏನು?
ಗಿಳಿ ಫೋಟೋ.
ಆ ಗಿಳಿ ಫೋಟೋನ?
ಅರ್ಬಿನ ಕೊಟ್ನೆ. ನೀನು ಒಂದು ನನ್ನ ಹೆಸರು ಅಂತ ಇಟ್ಕೊಂಡ ಇರ್ಬೇಕು, ಬೇರೆ ಮನೆಗೆ ಇದ್ರೆ ಕೊಡ್ತಿದ್ದಿಲ್ಲ ಅವನ್ನ ಅಂತಂದು ಕೊಟ್ಟಿದ್ದು ನೋಡು. ಅದು ಹಂಗೆ ಐತಿ ಇವಾಗ ಅದೊಂದು ಇದು.
ಅದು ನೆನಪು ನೋಡು.
ನೆನಪು ನೋಡು. ಈಗ ಅವನ್ನ ಅಷ್ಟು ಇಟ್ಕೊಳಲ್ಲ.
ಈಗ ಅದ ಅದ ಹಬ್ಬಕ್ಕ ತಿರ್ಕೊಂಡಾಳ ಈಗ ಸತ್ರು.
ನೆನಪಾಯ್ತು.
ಹಿಂಗಿರ್ತೈತಿ. ಈಗ ಅದು ಯಾಕೆ ಬರ್ತೈತಿ ಇಟ್ಕೊಂಡ್ರೆ ಮಸಿ
ಈಗೇನು ಇದನ್ನ ಈ ರಂಗೋಲಿ.
ಫ್ರೆಂಡ್ ಆಗಿ ಅಲ್ಲೇ ಹಾಕಿದ್ವಿ ನಿಮ್ಮ ಮನೆಗೆ ನಾ ಸಣ್ಣರಿದ್ದಾಗ ನಾವು.
ತೋದಪ್ಪ.
ಹಾಕಿದ.
ಬೇರೆ ಬೇರೆ ಇತ್ತಲ್ಲ.
ದೇರೋಜಿ ಮಗಳು.
ಹಿರಿಯ ಮಗಳು ನಾನು.
ಹಿರಿಯ ಮಗಳು.
10 ವರ್ಷ ಬಂದಿದ್ದಿಲ್ಲ.
ಹತ್ತಾರೆ ಭಾಳನ ವರ್ಷ. ಫೈನಲಿ ನಮ್ಮಮ್ಮನ ತವ್ರ ಮನೆಗೆ ಎಲ್ಲ ಮನೆಗಳು ಮುಗಿಸ್ಕೊಂಡು ಇವಾಗ ದುರ್ಗಂಕೇರಿ. ನಮ್ಮ ಹಿರೇಕೇರವ್ರು ಬಂದ್ರಿ ಅಂದರೆ ನೀವು ದುರ್ಗಂಕೇರಿಗೆ ಹೋಗಲೇಬೇಕು. ಬನ್ನಿ, ಶಾರ್ಟಾಗಿ ಸಿಂಪಲಾಗಿ. ಸೊ ಮುಂಚೆ ಹಿರೇಕೆರೂರಿಂದ ಇಲ್ಲಿಗೆ ನಡ್ಕೊಂಡು ಬರ್ತಾ ಇದ್ವಿ ತಡಿ. ಸೊ ಮುಂಚೆ ನಾವು ಸಣ್ಣರಿದ್ದಾಗ ಹಿರಿಕೇರಿಯಿಂದ ಇಲ್ಲಿಗೆ ಊರಿಗೆ ನಡ್ಕೊಂಡು ಬರ್ತಾ ಇದ್ವಿ ನಾವು. ಲೈಫಲ್ಲಿ ಮರೆಯೋಕ್ಕಾಗಲ್ಲ ಗುರು ಇವೆಲ್ಲ, ಹೆವಿ ಮೆಮೊರೀಸ್. ಸೊ ಬನ್ನಿ, ಸೀದಾ ನಿಮಗೆ ದುರ್ಗಂಕೇರಿ ಸಿಗ್ತೀನಿ. ನಾವು ಇನ್ನೂ ಅರ್ಧ ಮನೆಗಳು ಉಳ್ದವಂತ, ಇನ್ನೂ ಅರ್ಧ ಮನೆ ಅಷ್ಟೇ ಅಂತ ನಾವು ನೋಡಿರೋದು. ನೆಕ್ಸ್ಟ್ ಟೈಮ್ ಇನ್ನೊಂದು ಸರಿ ಬರೋ ಪ್ರಯತ್ನ ಮಾಡೋಣ. ಸದ್ಯಕ್ಕೆ ನಿಮಗೆ ದುರ್ಗಂಕೇರಿಯಲ್ಲಿ ಸಿಗ್ತೀನಿ. ದುರ್ಗಮ್ಮನ ದೇವಸ್ಥಾನ 900 ಎಕರೆ ಕೆರೆ ಇರೋದು. ಸೊ ಹಿರೇಕೆರೂರು ದುಗ್ಗಮ್ಮ.